ಯೋ ಗೈಸ್, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಾವು ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ನೋಡೋಣ. ಯಾವುದಪ್ಪ ಅಂತ ಹೇಳಿದ್ರೆ Ola S one X. ಯಾಕಪ್ಪ ಈ ಸ್ಕೂಟರ್ ತೋರಿಸ್ತೀನಿ ಅಂತ ನಿಮ್ಗೆ ಅನ್ನಿಸ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಇದು one of the most budget friendly family scooter ಅಂತಲೇ ಹೇಳ್ಬೋದು. ಇದರಲ್ಲಿ ನಾನೊಂದು ತ್ರೀ ಥಿಂಗ್ಸ್ ನಿಮಗೆ ಹೈಲೈಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಫಸ್ಟ್ ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ಇದು budget friendly, sixty nine triple ನೈನಿಂದ start ಆಗುತ್ತೆ. ಜೊತೆಗೆ ಇದು ಸಖತ್ತು ಸ್ಟೈಲಿಶ್ ಆಗಿದೆ ಗಾಡಿ. ನೋಡ್ಬೋದು ನೀವು, ಕಲರು ಯಾವ ಆ್ಯಂಗಲಿನ ನೋಡಿದ್ರು ಎಲ್ಲಿದ್ರು ಎದ್ದು ಕಾಣಬೇಕು, ಆ ಥರ ಹೈಲೈಟ್ ಆಗೋ ಥರ ಇದೆ. ಇದ್ರ ಜೊತೆಗೆ ಗಾಡಿ ಸ್ಮಾರ್ಟ್ ಫೀಚರ್ಸ್ ಕೂಡ ಫುಲ್ಲಿ ಲೋಡೆಡು. ಸೊ ಹಾಗಾಗಿ ಈ ತ್ರೀ ಹೈಲೈಟ್ಸನ್ನು ನೋಡೋಣ. ಬಟ್ ನಿಮ್ಗೆ ಅನಿಸ್ತಿರ್ಬೋದು ಏನಕ್ಕೆ ಇಂಟರ್ನಲ್ ಕಂಬಷನ್ನ ನೋಡ್ದೇನೆ ಈ ಗಾಡಿ ತೋರಿಸ್ತೀನಿ ಅಂತ. ಸೊ ನೀವು ಲಾಂಗ್ ರನ್ನಲ್ಲಿ ಯಾವಾಗೂ ಕಂಪೇರ್ ಮಾಡಿದ್ರೆ, ಲಾಂಗ್ ರನ್ನಿಗೆ ಗಾಡಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮಗೆ ಇಂಟರ್ನಲ್ ಕಂಬಷನ್ ಸ್ಕೂಟರ್ಸಿಗೆ ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಿಕಲಿ ನೀವು ಎವ್ರಿ ಡೇ ಯೂಸಬಿಲಿಟಿಯಲ್ಲಿ ಒಳ್ಳೆ ಸೇವ್ ಮಾಡ್ಬೋದು ದುಡ್ಡನ್ನು ಎವ್ರಿ ಡೇ ಯೂಸ್ ಮಾಡಬೇಕಿದ್ರೆ. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ಹಾಗೆ ಇದರಲ್ಲಿ ನಿಮಗೆ ಏಯ್ಟ್ ಇಯರ್ಸ್ ವಾರಂಟಿ ಬರುತ್ತೆ ಬ್ಯಾಟ್ರಿಗೆ, ಎಲ್ಲರೂ ಕೊಡೋದಿಲ್ಲ. So these are some of the important things that you need to keep in mind. So ನಾವಿವಾಗ ಫಸ್ಟು ಗಾಡಿನ ಕ್ಲೋಸಪ್ಪಲ್ಲಿ ನೋಡೋಣ, ಗಾಡಿ ಫಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಸೊ ಗಾಡಿದು ಡಿಸೈನ್ ನೋಡೋಣ ಮೊದಲಿಗೆ. ಡಿಸೈನ್ ನೋಡೋದಕ್ಕೂ ಮುಂಚೆ ಏನಂತ ಹೇಳಿದ್ರೆ, ಆ್ಯಕ್ಚುಲಿ ಈ ಗಾಡಿಯಲ್ಲಿ ನಿಮಗೆ ಫಿಸಿಕಲ್ ಕೀ ಕೊಡ್ತಾರೆ. ನನಗೆ ಆ್ಯಕ್ಚುಲಿ ಫಿಸಿಕಲ್ ಕೀ ಸಖತ್ ಇಷ್ಟ ಆಗಿದೆ. ಸೊ ಗಾಡಿನ ಟರ್ನ್ ಆನ್ ಮಾಡೋಣ. ಟರ್ನ್ ಆನ್ ಮಾಡಿದ್ರೆ ನೀವು ನೋಡ್ತಾ ಇದ್ದೀರಾ, proper L E D projector headlamps ಕೊಟ್ಟಿದ್ದಾನೆ. I like it because ಇದೊಂಥರ ವಾಲಿ ಮೂವಿದು ಸೀನ್ ಥರ ಕಾಣುತ್ತೆ. This is one of the highlighting things about Ola. ನನಗೆ ಈ ಡಿಸೈನ್ ಇಷ್ಟ ಆಯಿತು. ಆಮೇಲೆ ಇಲ್ಲಿ ola ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೆಡ್ ಕಲರ್ ಇದೆ, ಇಲ್ಲಿ ಬ್ಲ್ಯಾಕ್ ಕಲರ್ ಇದೆ, dual tone accent, crazy colour options ಇದೆ. So I think almost variety of colour option ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಇಂದಟ್ಟು ಡ್ಯೂಯಲ್ ಟೆಲಿಸ್ಕೋಪಿಕ್ ಫೋಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ನೀವು ನೋಡ್ತಾ ಇದ್ದೀರಾ ಇಂಡಿಕೇಟರ್ಸ್ ಕೂಡ ಅಷ್ಟೇ. Actually this is very nice. ನೋಡಿ ಏನು ಸಖತ್ತಾಗಿದೆ, ಒಳಗಡೆನೇ ಇಂಟಿಗ್ರೇಟ್ ಆಗಿದೆ ಇಂಡಿಕೇಟರು, ಅದಕ್ಕೂ ಬೀಪ್ ಸೌಂಡ್ ಕೊಟ್ಟಿದ್ದಾರೆ. It's a very good to have feature. ಆಮೇಲೆ ನೀವು ಆ ಕಡೆಯಿಂದ ಈಚೆ ಬಂದರೆ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಡಿಸೈನೇ ಇರ್ಬೋದು, ಒಂಥರ ಕ್ಲೀನ್ ಪ್ಯಾಕೇಜ್ ಬಂದಿದೆ. ಇಲ್ಲಿ ಡ್ಯೂಯಲ್ ಟೋನ್ ಇದ್ದಿರೋ ನೋಡ್ಬೋದು ಕಲರು. ಅಂದರೆ ಓವರಾಲ್ ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಆ ಎಡ್ಜಸ್ ಇರ್ಬೋದು, ಆ ಶೇಪ್ ಇರ್ಬೋದು, ಓವರಾಲ್ ನೋಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇದೆ ಗಾಡಿದು. ಆಮೇಲೆ ಈವನ್ ಸೀಟ್ ಕೂಡ ಅಷ್ಟೇ ಸಖತ್ ವೈಡ್ ಆಗಿದೆ, ಪ್ರೀಮಿಯಮ್ ಆಗಿದೆ. ಫ್ಯಾಮಿಲಿಯವ್ರು ಕೂತ್ಕೊಳ್ಳೋದಂತೂ ಪ್ರಾಪರ್ಲಿ ಕಂಫರ್ಟಬಲ್ ಇದೆ, ಹಿಂದೆ ಇಟ್ಕೊಳ್ಳೋದಕ್ಕೂ ಇರ್ಬೋದು, ಏನೇ ಇರ್ಬೋದು. ಇನ್ನು ನೀವು ಹಿಂದೆಯಿಂದ ನೋಡ್ತೀರಾ ಅಂತ ಹೇಳಿದ್ರು ಕೂಡ ಅಷ್ಟೇ. ಆ್ಯಕ್ಚುಲಿ ಇದರಲ್ಲಿ ಪ್ರಾಪರಾಗಿ ಎಲ್ ಇ ಡಿ ಲೈಟ್ಸ್ ಬರುತ್ತೆ ಹಿಂದೆ. Even this is also very good. ಇನ್ನು ಗಾಡಿದು ಕೆಲವು ಟೆಕ್ನಿಕಲ್ ಸ್ಪೆಕ್ಸ್ ನೋಡ್ತೀರಾ ಅಂತ ಹೇಳಿದ್ರೆ, ಇದರಲ್ಲಿ ನಿಮಗೆ hundred and sixty M M ground clearance ಬರುತ್ತೆ. ಹಾಗೆಯೇ ಇದು eight hundred and five M M seat height. So ನೀವು ಆರಾಮಾಗಿ ಕೂತ್ಕೊಬೋದು, ಅದು ಏನು ನಿಮಗೆ ತೊಂದರೆ ಆಗಬಾರ್ದು, ಕೂತ್ರೆ ಆರಾಮಾಗಿ ಕಾಲಿಟ್ಟಿಕ್ಸುತ್ತೆ. ಬಟ್ ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆ್ಯಕ್ಚುಲಿ ಯಾವುದು ಮೋಟಾರ್ ಬರುತ್ತೆ ಅಂತ. ಇದರಲ್ಲಿ ನಿಮಗೆ ಹಬ್ ಮೋಟಾರ್ ಅಂತ ಹೇಳಿ ಕರೀತಾರೆ. ಸೊ ಆ್ಯಕ್ಚುಲಿ ಇದು ವೀಲ್ಗೆನೇ ಅಟ್ಯಾಚ್ ಆಗಿರುತ್ತೆ.
ಏನಂತ ಹೇಳಿದ್ರೆ ಇದರಲ್ಲಿ ನಿಮಗೆ ತ್ರೀ ಕಿಲೋ ವ್ಯಾಟ್ ಬ್ಯಾಟ್ರಿ ಬರುತ್ತೆ, ಹಾಗೇನೆ ಟೂ ಕಿಲೋ ವ್ಯಾಟ್ ಬ್ಯಾಟ್ರಿ ಬರುತ್ತೆ. ನಾವು ನೋಡ್ತಾ ಇರೋದು ತ್ರೀ ಕೆ ಡಬ್ಲ್ಯೂ ಬ್ಯಾಟ್ರಿದು ಗಾಡಿ ಇದು. ಇದು ಬಂದು ನಿಮಗೆ ಏಯ್ಟ್ ಹಾರ್ಸ್ ಪವರ್ ಪ್ರೊಡ್ಯೂಸ್ ಮಾಡುತ್ತೆ, ಅಂದರೆ ನಿಮಗೆ ಸಿಕ್ಸ್ ಕೆ ಡಬ್ಲ್ಯೂ ಎಚ್ ಅಂತಲೇ ಹೇಳ್ಬೋದು. ಸೊ ಬೇಸಿಕಲಿ ಇದು ಪವರ್ ಫಿಗರ್ಸು. ಇನ್ನು zero to forty three point three ಸೆಕೆಂಡ್ಸಲ್ಲಿ ಮಾಡುತ್ತೆ, zero to ninety top speed. So ಒಟ್ಟು ಮೂರು ಆಪ್ಷನ್ ಬರುತ್ತೆ ನಿಮಗೆ, three kilo watt, two kilo watt, ಹಾಗೇನೆ four kilo watt. Depending on this ನಿಮಗೆ ರೇಂಜ್ ಕೂಡ ವೇರಿ ಆಗುತ್ತೆ.
ಟೂ ಅಥವಾ three K W H battery ಇರೋಂಥ ಗಾಡಿನ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ five hundred watt portable charger ಕೊಡ್ತಾರೆ. ಅದೇನೇ ನೀವು ಫೋರ್ ಕೆ ಡಬ್ಲ್ಯೂ ಎಚ್ ಇರೋವಂಥ ಗಾಡಿನ ತೊಗೊಂಡ್ರೆ ನಿಮಗೆ ಸೆವೆನ್ ಹಂಡ್ರೆಡ್ ವ್ಯಾಟ್ ಚಾರ್ಜರ್ ಕೂಡ ಕೊಡ್ತಾರೆ ಗಾಡಿಯಲ್ಲಿ. ಇನ್ನು ಇದ್ರದ್ದು ಚಾರ್ಜಿಂಗ್ ಟೈಮ್ ನೋಡ್ತೀರಾ ಅಂತ ಹೇಳಿದ್ರೆ two K W H variant five ಅವರ್ಸಲ್ಲಿ charge ಆಗುತ್ತೆ zero to hundred percent. Three K W H ವೇರಿಯಂಟಲ್ಲಿ seven point four ಅವರ್ಸಲ್ಲಿ charge ಆಗುತ್ತೆ. ಅದೇನೇ ನೀವು ಫೋರ್ ಕೆ ಡಬ್ಲ್ಯೂ ಎಚಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಅವರ್ಸಿಗೆ zero to hundred percent charge ಮಾಡ್ಕೊಬೋದು.
Three riding modes, eco, normal, ಹಾಗೆಯೇ ಸ್ಪೋರ್ಟ್. ಇನ್ನು ಇದ್ರದ್ದು ಬೂಟ್ ಸ್ಪೇಸ್ ನೋಡ್ತೀರಾ ಅಂತ ಹೇಳಿದ್ರೆ ನಿಮಗೆ thirty four litres boot space ಬರುತ್ತೆ. ಒಂದ್ಸಲ ಬೂಟ್ನ ಓಪನ್ ಮಾಡಿ ನೋಡೋಣ. ಸಾಕಷ್ಟು ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಹೆಲ್ಮೆಟ್ ಅಂತೂ ಇಡ್ಬೋದು. ಸೊ ಫ್ಯಾಮಿಲಿಗೆ ಅಂತ ಹೇಳಿದ್ರೆ ಏನಾರು ಇಟ್ಕೊಂಡು ಓಡಾಡ್ಬೇಕಂತಂದರೆ ಯೂಸ್ ಆಗುತ್ತೆ. ಹಾಗೆಯೇ ಇನ್ನು ಕೆಲವುದು ಸ್ಮಾರ್ಟ್ ಫೀಚರ್ಸ್ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಇದರಲ್ಲಿ ರಿವರ್ಸ್ ಮೋಡ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ. So these are some of the good things, ನೀವು ಯಾವಾಗ ಬೇಕಿದ್ರೂ ಯೂಸ್ ಮಾಡ್ಕೊಬೋದು. I think ಸ್ವಲ್ಪ ಟೈಮ್ ಟ್ರಾಫಿಕಲ್ಲೆಲ್ಲ ಓಡಾಡಬೇಕಿದ್ರೆ ಗಾಡಿ ಕೂಡ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. Because weight ನಿಮಗೆ ಜಾಸ್ತಿ ಫೀಲ್ ಆಗೋದಿಲ್ಲ, ತುಂಬಾ ಲೈಟ್ ವೆಯ್ಟ್ ಆಗಿದೆ, ಆರಾಮಾಗಿ ಓಡಾಡ್ಕೊಬೋದು ಸಿಟಿಯಲ್ಲಿ. ಅದಕ್ಕೆ ಹೇಳ್ತಾ ಇರೋದು one of the most affordable ಈ ಇ ವಿ ರೇಂಜಲ್ಲಿ, ಅದು ola ಕಂಪನಿಯಿಂದ ಬಿಟ್ಟಿದ್ದಾರೆ. ಸೊ ಒಂದ್ಸಲ ಚೆಕ್ ಮಾಡಿ, ಅದನ್ನು ಮಿಸ್ ಮಾಡಬೇಡಿ.
ಇನ್ನು four point three inch L C D display ಬರುತ್ತೆ.
ಈವನ್ here ಅಷ್ಟೇ ನಿಮಗೆ odometer, trip, battery charge, range, ಸುಮಾರು ಇನ್ಫಾರ್ಮೇಷನ್ ಎಲ್ಲ ಪೂರ್ತಿಯಾಗಿ ಇಲ್ಲೇ ಕವರ್ ಆಗುತ್ತೆ. ಈವನ್ ಸ್ವಿಚ್ ಕ್ಯೂಬ್ಸ್ ನೋಡ್ಬೋದು ನೀವು, ಎಲ್ಲ ಪ್ರೀಮಿಯಮ್ ಆಗಿದೆ. ರಿವರ್ಸ್ ಮೋಡು, ಕ್ರೂಸ್ ಕಂಟ್ರೋಲು, ಅದು ಇದು ಸಾಕಷ್ಟೆಲ್ಲ ಇಲ್ಲಿದೆ. ಸೊ ಸ್ನೇಹಿತರೆ, ಇಷ್ಟು ಡೀಟೇಲ್ಸು ನಾನು ಶೇರ್ ಮಾಡಬೇಕಿತ್ತು Ola S one X ಬಗ್ಗೆ. ನೀವು ಒಂದ್ಸಲ ಹೋಗಿ ನಿಮ್ಮ ನಿಯರೆಸ್ಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಒಂದ್ಸಲ ಈ ಗಾಡಿನ ನೋಡಿ ಟೆಸ್ಟ್ ರೈಡ್ ಮಾಡಿ. ಕರೆಂಟ್ಲಿ ನಾವು ಇವಾಗ ಟೆಸ್ಟ್ ರೈಡಿಗೆ ತೊಗೊತಾ ಇಲ್ಲ, because ಇದೊಂದೇ ಗಾಡಿ ಬಂದಿದ್ದು ಡಿಸ್ಪ್ಲೇಗಂತ. ಬಟ್ ಸದ್ಯದಲ್ಲೇ ಟೆಸ್ಟ್ ರೈಡ್ ಕೂಡ ಎಲ್ಲ ಸಿಗ್ಬೋದು. So go and check it out. ನೀವು ತುಂಬ ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಒಂದು ಇ ವಿ ಗಾಡಿ ನೋಡ್ತಾ ಇದ್ದರೆ ಇದನ್ನು ಕನ್ಸಿಡರ್ ಮಾಡ್ಬೋದು. So keep that in mind. So ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕೆಳಗಡೆ ಕಮೆಂಟ್ಸಲ್ಲಿ ತಿಳಿಸಿ. ನಾವು ಸಿಕ್ಕಿದಾಗ ಇದನ್ನ ಟೆಸ್ಟ್ ರೈಡ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all, take care, see you, bye.